ಎರಡು ಕೈಗಳಿಂದ ಐವತ್ತು ಜನರನ್ನು ಹೊಡೆಯಲಾಗದು, ಆದರೆ ಎರಡು ಕೈಗಳನ್ನು ಜೋಡಿಸಿ ನಮಿಸುವುದರಿಂದ ನೂರಾರು ಜನರ ಹೃದಯವನ್ನು ಗೆಲ್ಲಬಹುದು. ಮಾತಿಗೆ ಬೆಲೆ ಇಲ್ಲದಿದ್ದಾಗ ಮೌನವಾಗಿರುವುದೇ ಒಳ್ಳೆಯದು. ಮನುಷ್ಯನಿಗೆ ಬೆಲೆ ಇಲ್ಲದಿದ್ದಾಗ ದೂರವಾಗಿ ಉಳಿಯುವುದೇ ಒಳ್ಳೆಯದು. ಸಹಿಸುವುದು ಉತ್ತಮ, ಕ್ಷಮಿಸುವುದು ಅತ್ಯುತ್ತಮ, ತಪ್ಪನ್ನು ಮರೆತು ಬಿಡುವುದು ಸರ್ವೋತ್ತಮ. ಮನುಷ್ಯನಿಗೆ ರೋಗವಾಗಲಿ, ಜಗಳವಾಗಲಿ, ತೊಂದರೆಯಾಗಲು ಬರಲು ಅವನ ನಾಲಿಗೆಯೇ ಮುಖ್ಯ ಕಾರಣ. ದೈವ ಸಹಾಯವಿಲ್ಲದೆ ಜಯವಿಲ್ಲ, ಸ್ವಪ್ರಯತ್ನವಿಲ್ಲದೆ ದೈವವೂ ಸಹಾಯ ಮಾಡುವುದಿಲ್ಲ. ಕೋಪ ಎನ್ನುವುದು ಅತಿ ವೇಗವಾಗಿ ಬಂದು ಒಳ್ಳೆಯತನವನ್ನು ಕ್ಷಣ ಮಾತ್ರದಲ್ಲಿ ನಾಶ ಮಾಡಿಬಿಡುತ್ತದೆ. ಆದರೆ ತಾಳ್ಮೆ ಎನ್ನುವುದು ತಡವಾಗಿ ಬಂದರೂ ಒಳ್ಳೆಯತನವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತದೆ. ಎಲ್ಲಿ ಸತ್ಯವಿರುತ್ತದೆಯೋ ಅಲ್ಲಿ ಹಠವಿರುತ್ತದೆ. ಎಲ್ಲಿ ಪ್ರಾಮಾಣಿಕತೆ ಇರುತ್ತದೆಯೋ ಅಲ್ಲಿ ಒಳ್ಳೆಯತನವಿರುತ್ತದೆ. ಎಲ್ಲಿ ಪ್ರೀತಿ ಇರುತ್ತದೆಯೋ ಅಲ್ಲಿ ಕೋಪವಿರುತ್ತದೆ. ಮನುಷ್ಯ ಈ ಎರಡು ವಿಷಯಗಳಲ್ಲಿ ಅಸಹಾಯಕ. ಒಂದು, ದುಃಖವನ್ನು ಮಾರಲಾರ, ಇನ್ನೊಂದು ಖುಷಿಯನ್ನು ಖರೀದಿಸಲಾರ. ತಿಳುವಳಿಕೆ ಇಲ್ಲದವರನ್ನು ಒಪ್ಪಿಸುವುದು ಸುಲಭ, ಹೆಚ್ಚು ತಿಳಿದವರನ್ನು ಒಪ್ಪಿಸುವುದು ಇನ್ನೂ ಸುಲಭ. ಆದರೆ ಸ್ವಲ್ಪ ತಿಳಿದುಕೊಂಡು ಅಹಂಕಾರ ಪಡುವವರನ್ನು ಒಪ್ಪಿಸಲು ದೇವರಿಂದಲೂ ಕೂಡ ಸಾಧ್ಯವಿಲ್ಲ.